ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ವಿ. ನಾವು ಇವತ್ತು ಬೆಂಗಳೂರಿನಿಂದ ಒಂದು ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಇದ್ದೇವೆ. ಆ ದೇವಸ್ಥಾನ ಆ ಭಾಗದ ಅನೇಕ ಮನೆತನಗಳ ಮನೆದೇವರನ್ನಾಗಿ ಆ ದೇವರನ್ನು ಆರಾಧನೆ ಮಾಡ್ತಾರೆ. ಕೇವಲ ಉತ್ತರ ಕರ್ನಾಟಕ ಮಾತ್ರ ಅಲ್ಲದೆ ಕರಾವಳಿ ಭಾಗದಲ್ಲೂ ಕೂಡ ಈ ದೇವರ ಆರಾಧನೆ ನಡೀತಾ ಇತ್ತು ಎನ್ನುವುದಕ್ಕೆ ಅನೇಕ ಸಾಕ್ಷಿಗಳು ನಮಗೆ ಸಿಗುತ್ತವೆ. ಈ ದೇವಸ್ಥಾನ ಕರ್ನಾಟಕದ ಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳಲ್ಲೂ ಕೂಡ ಒಂದಾಗಿದೆ. ನಾವು ಇವತ್ತು ಕೇವಲ ದೇವರ ದರ್ಶನವಲ್ಲದೆ ಆ ದೇವಸ್ಥಾನದ ಇತಿಹಾಸ ಮತ್ತು ಅದರ ಹಿನ್ನೆಲೆ ಹಾಗೂ ಶಾಸನದ ಇತಿಹಾಸ ಮತ್ತು ಅದರ ಆಚರಣೆಗಳು ಹೇಗಿವೆ ಎಂದು ತಿಳಿದುಕೊಳ್ತಾ ಹೋಗೋಣ. ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ, ಕೊನೆವರೆಗೂ ನೋಡಿ, ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಮಿಸ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಮಾಹಿತಿನ ನೀವು ಮಿಸ್ ಮಾಡ್ಕೊಂಡಾಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಪ್ರತಿ ಬಾರಿ ಕೇಳಿದ ಹಾಗೆ ಈ ಬಾರಿಯೂ ಯಾರೆಲ್ಲ ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಹೇಗಿದ್ರೆ ಒಂದೊಳ್ಳೆ ರೋಚಕ ಮಾಹಿತಿಯನ್ನು ಶುರು ಮಾಡೋಣ. ಬೆಂಗಳೂರಿನಿಂದ ಸುಮಾರು ಇನ್ನೂರ ಮೂವತ್ತೈದು ಇನ್ನೂರ ಮೂವತ್ತಾರು ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂತಹ ಶ್ರೀ ಕ್ಷೇತ್ರ ಮೈಲಾರಕ್ಕೆ ನಾವು ಇವತ್ತು ವಿಸಿಟ್ ಮಾಡ್ತಾ ಇದ್ದೀವಿ. ಕೊನೆಗೂ ಬೆಂಗಳೂರಿನಿಂದ ಮೈಲಾರಕ್ಕೆ ಬಂದು ಹೇಳಿದ್ವಿ. ಹಾಗೆ ಈ ದೇವಸ್ಥಾನ ಇರೋದು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಒಂದು ಮೈಲಾರ ಎಂಬಂಥ ಗ್ರಾಮದಲ್ಲಿ. ಈ ದೇವಸ್ಥಾನ ತುಂಗಭದ್ರೆಯ ಬಲದಂಡೆಯ ಮೇಲಿದೆ. ಶಾಸನಗಳಲ್ಲಿ ಈ ಗ್ರಾಮವನ್ನು ಉಂಗುಲಾರ ಅಂತ ಕರಿತಾ ಇದ್ರಂತೆ. ಯಾಕಂದರೆ ತುಂಗಭದ್ರಾ ನದಿ ಇಲ್ಲಿ ಉಂಗುರದ ರೀತಿ ಹರಿಯುತ್ತಂತೆ, ಅದಕ್ಕೆ ಇದನ್ನು ಉಂಗುಲಾರ ಅಂತ ಕರಿತಾ ಇದ್ರಂತೆ ಈ ಹಿಂದೆ. ಅದು ಶಾಸನಗಳಲ್ಲಿ ನಮಗೆ ತಿಳಿಯುತ್ತೆ. ಮೈಲಾರ ಲಿಂಗೇಶ್ವರನು ಹಿಂದೂ ದೇವರಾದ ಶಿವನ ಸ್ವರೂಪ ಅಂತೇಳಿ ಇಲ್ಲಿನ ಜನರ ನಂಬಿಕೆ. ಮಣಿ ಮತ್ತು ಮಲ್ಲಾಸುರ ಎಂಬ ರಾಕ್ಷಸನನ್ನು ಸಂಹರಿಸೋದಕ್ಕೆ ಶಿವನು ಮೈಲಾರಲಿಂಗನಾಗಿ ಅವತರಿಸಿದನು ಎಂಬ ಪ್ರತೀತಿಯು ಕೂಡ ಇಲ್ಲಿ ಇದೆ. ಈ ಒಂದು ಕಥೆಯನ್ನು ನೀವು ಜಾತ್ರಾ ಸಂದರ್ಭದಲ್ಲಿ ಹರಿಕತೆ ಹಾಡ್ತಾರೆ. ಆ ಹರಿಕತೆ ತುಂಬ ಸೊಗಸಾಗಿ ಹಾಡ್ತಾರೆ. ನೀವು ಒಂದ್ಸಲ ಜಾತ್ರೆ ವಿಸಿಟ್ ಮಾಡಿದಾಗ ಆ ಹರಿಕತೆಯನ್ನು ಕೇಳಿ, ಭಾಳ ಸೊಗಸಾಗಿ ಹಾಡ್ತಾರೆ. ಅದರಲ್ಲಿ ತುಂಬ ಅರ್ಥಗಳಿರುತ್ತೆ. ನಾವು ಸುಮ್ಮನೆ ಜಾತ್ರೆಗಳು ನೋಡಿಕೊಂಡು ದೇವಸ್ಥಾನ ನೋಡ್ಕೊಂಡು ಬರೋದಲ್ಲ, ಈ ರೀತಿ ಒಂದೊಂದು ಸಣ್ಣ ಸಣ್ಣ ವಿಚಾರಗಳು ಕೂಡ ನಮಗೆ ಮುಂದಿನ ಭವಿಷ್ಯಕ್ಕೆ ಉತ್ತಮ ಒಂದು ಸಂದೇಶವಾಗಿರ್ತವೆ. ಹಂಗಾಗಿ ನಾವು ಈ ರೀತಿಯ ಸಣ್ಣ ಸಣ್ಣ ವಿಷಯಗಳನ್ನ ತಿಳ್ಕೊಳ್ಳೋದು ಬಹಳ ಪ್ರಮುಖವಾಗಿರ್ತವೆ. ಈ ಮಣಿ ಮತ್ತು ಮಲ್ಲಾಸುರ ಎಂಬ ರಾಕ್ಷಸರ ಬಗ್ಗೆ ಒಂದು ಸಣ್ಣದ ಕತೆ ಹೇಳ್ಬಿಡ್ತೀನಿ ನೋಡಿ.
ಮಣಿ ಮತ್ತು ಮಲ್ಲಾಸುರ ಎಂಬ ರಾಕ್ಷಸರು ಇಬ್ಬರು ಅಣ್ಣ ತಮ್ಮಂದಿರಂತೆ. ಅಣ್ಣ ತಮ್ಮಂದಿರು ಇಡೀ ಮೂರೂ ಲೋಕವನ್ನೇ ಆಳಬೇಕು ಎನ್ನುವ ಆಸೆಯಿಂದ ಸಿಕ್ಕ ಸಿಕ್ಕವ್ರನ್ನೆಲ್ಲ, ಕಂಡು ಕಂಡವ್ರನ್ನೆಲ್ಲ, ಋಷಿ ಮುನಿಗಳು ಅನ್ನದೇ, ದೇವತೆಗಳಂದೇ, ಮಾನವರಂದೇ ಎಲ್ಲರನ್ನೂ ಸಂಹರಿಸಿ ಸಂಹರಿಸಿ ಬರ್ತಾ ಇದ್ರಂತೆ. ಇಂಥ ಸಂದರ್ಭದಲ್ಲಿ ದೇವತೆಗಳು ಮತ್ತು ಋಷಿ ಮುನಿಗಳು ಸೇರಿಕೊಂಡು ಶಿವನ ಹತ್ರ ಹೋಗ್ತಾರಂತೆ. ಹೋಗಿ, ಸ್ವಾಮಿ ಹಿಂಗೆ ಆಗ್ಬಿಟ್ಟಿದೆ, ಮಣಿ ಮತ್ತು ಮಲ್ಲ ಎಂಬ ರಾಕ್ಷಸರು ತುಂಬ ಅಟ್ಟಹಾಸ ಮೆರಿತಾ ಇದ್ದಾರೆ, ಅವರು ಸಿಕ್ಕ ಸಿಕ್ಕವ್ರನ್ನೆಲ್ಲ ಕೊಲೆಗೈದು ಅವರ ಒಂದು ಕೀರ್ತಿಯನ್ನು ಬೆಳಗಿಸೋದಿಕ್ಕೆ ನೋಡ್ತಾ ಇದ್ದಾರೆ ಅಂತೇಳಿ ಶಿವನ ಮುಂದೆ ಬೇಡಿಕೆ ಇಟ್ಟಾಗ ಶಿವನು ಗೊರವರ ರೂಪದಲ್ಲಿ ಏಳು ಕೋಟಿ ಸೈನಿಕರನ್ನ ಸೃಷ್ಟಿ ಮಾಡಿ ತಾನೂ ಕೂಡ ಅವರ ಜೊತೆಯಲ್ಲಿ ಹೋಗಿ ಏಳು ದಿನ ಯುದ್ಧವನ್ನು ಮಾಡ್ತಾನಂತೆ. ಒಂದು ಅಂದರೆ ಮೊದಲನೇ ದಿನದಿಂದ ಐದನೇ ದಿನದವರೆಗೂ ಯಾವುದೇ ರೀತಿಯಾಗಿ ಯುದ್ಧ ಮುಗಿಯುವ ರೀತಿ ಕಾಣಿಸ್ತಾ ಇರಲಿಲ್ವಂತೆ. ರಾಕ್ಷಸರ ಕೈಯೇ ಮೇಲುಗೈ ಆಗ್ತಾ ಇರುತ್ತಂತೆ. ಅಂತಹ ಸಂದರ್ಭದಲ್ಲಿ ಶಿವನು ಆ ಏಳು ಕೋಟಿ ಸೈನಿಕರ ಶಕ್ತಿಗಳನ್ನೆಲ್ಲ ತನ್ನಲ್ಲೇ ಲೀನವಾಗಿ ಮಾಡಿಕೊಂಡು ಆ ರಾಕ್ಷಸರನ್ನು ಕೊನೆಗೆ ಏಳನೇ ದಿನಕ್ಕೆ ಇಬ್ಬರ ರುಂಡಗಳನ್ನು ಕಡಿದು ಆ ಒಂದು ರುಂಡದ ಮೇಲೆ ನಿಂತುಕೊಂಡು ವಿಜಯವನ್ನು ಘೋಷಣೆ ಮಾಡ್ತಾನಂತೆ. ಇದರ ಜೊತೆಗೆ ಮತ್ತೊಂದು ಸವಾಲು ಕೂಡ ಎದುರಾಗಿರುತ್ತಂತೆ. ಏನಂದರೆ, ಆ ರಾಕ್ಷಸರ ರಕ್ತ ಭೂಮಿಗೆ ಬಿದ್ದ ತಕ್ಷಣ ಮತ್ತೆ ಸಾವಿರಾರು ರಾಕ್ಷಸರು ಉಟ್ಕೊಳ್ತಾ ಇದ್ರಂತೆ. ಇದನ್ನೆಲ್ಲ ಗಮನಿಸಿದ ಶಿವನ ಹೆಂಡತಿ ಪಾರ್ವತಿ ಗಂಗಮಾಳಮ್ಮನ ರೂಪ ತಾಳಿ ತನ್ನ ನಾಲಿಗೆಯನ್ನೇ ಇಡೀ ಭೂಮಂಡಲಕ್ಕೆ ಚಾಚಿದ್ಲಂತೆ. ಭೂಮಂಡಲಕ್ಕೆ ಚಾಚಿ ಅವರ ರಕ್ತಗಳು ನೆಲಕ್ಕೆ ಬೀಳದಂತೆ ತನ್ನ ನಾಲಿಗೆ ಮೇಲೇನೆ ಬೀಳಿಸ್ಕೊಂಡು ಆ ರಕ್ತವನ್ನೆಲ್ಲ ಕುಡಿದು ರಾಕ್ಷಸರ ಸಂಹರಿಸೋದಕ್ಕೆ ಗಂಗಮಾಳಮ್ಮ ಈ ರೀತಿ ಸಹಕರಿಸಿದ್ಲು ಅಂತೇಳಿ ಹರಿಕತೆಗಳಲ್ಲೆಲ್ಲ ಹಾಡ್ತಾರೆ. ನೀವು ದಯಮಾಡಿ ಹೋದಾಗ ಒಂದ್ಸರಿ ಆ ಹರಿಕತೆಗಳನ್ನ ಕೇಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾವು ಹೋದಾಗ ಭಾನುವಾರನೂ ಆಗಿರಲಿಲ್ಲ ಅಥವಾ ಯಾವುದೇ ಹುಣ್ಣಿಮೆನೂ ಕೂಡ ಇರಲಿಲ್ಲ. ನಾವು ಹೋಗಿದ್ದು ಗುರುವಾರದ ದಿನ. ಗುರುವಾರನೂ ಕೂಡ ಪೂಜೆ ನಡೆಯುತ್ತೆ, ಆದರೆ ವಿಶೇಷ ಪೂಜೆ ನಡೆಯೋದಿಲ್ಲ. ವಿಶೇಷ ಪೂಜೆ ಯಾವಾಗ ನಡೆಯುತ್ತೆ? ಪ್ರತಿ ಭಾನುವಾರ ನಡೆಯುತ್ತೆ. ಮತ್ತು ಹುಣ್ಣಿಮೆಗಳಲ್ಲಿ ಪ್ರತಿ ಹುಣ್ಣಿಮೆಗೂ ಕೂಡ ವಿಶೇಷ ಪೂಜೆಯನ್ನು ನಡೆಸ್ತಾರೆ. ಪ್ರತಿ ಹುಣ್ಣಿಮೆಗೂ ಕೂಡ ಸಾಕಷ್ಟು ಜನ ಭಕ್ತರು ಅಲ್ಲಿ ಭೇಟಿ ನೀಡ್ತಾರೆ. ನೀವು ಹುಣ್ಣಿಮೆಗೆ ಹೋದ್ರೂ ಕೂಡ ಒಂದು ವೈಬ್ ನೋಡ್ಬೋದು, ಅಂದರೆ ಕ್ರೌಡ್ ಹೇಗಿರುತ್ತೆ ಅನ್ನೋದನ್ನು ನೀವು ಆವಾಗ ನೋಡ್ಬೋದು.
ಈ ದೇವರ ಆರಾಧನೆ ಪರಂಪರೆ ಅತ್ಯಂತ ಪ್ರಾಚೀನವಾಗಿದ್ದರೂ ಕೂಡ ಈಗೇನು ಪ್ರಸ್ತುತ ನೀವು ನೋಡ್ತಾ ಇದ್ದೀರಲ್ಲ ದೇವಾಲಯ, ಇದು ಕಲ್ಯಾಣ ಚಾಲುಕ್ಯರು ಮತ್ತು ವಿಜಯನಗರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ದೇವಸ್ಥಾನ. ವಿಜಯನಗರ ಕಾಲದಲ್ಲಿ ನಿರ್ಮಾಣವಾಗಿರುವಂಥ ದೇವಸ್ಥಾನಕ್ಕೂ ಈಗ ಸ್ವಲ್ಪ ಬದಲಾವಣೆ ಇದೆ. ಯಾಕಂದರೆ ಆಗಿನ ಕಾಲದ ಕಟ್ಟಡಗಳು ತುಂಬ ಶಿಥಿಲಾವಸ್ಥೆಯಲ್ಲಿರೋದ್ರಿಂದ ಇತ್ತೀಚೆಗೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಎಲ್ಲಿ ಶಿಥಿಲಗೊಂಡಿದೆಯೋ ಅಲ್ಲಿ ಅದನ್ನು ತೆರವುಗೊಳಿಸಿ ಮತ್ತೆ ಹೊಸದಾಗಿ ರೆಡಿ ಮಾಡಿರ್ತಕ್ಕಂತಹ ಕುರುಹುಗಳು ನಾವು ನೋಡ್ಬೋದು. ನಮ್ಮ ಮನೆದೇವರಾದಂಥ ಶ್ರೀ ಮೈಲಾರ ಲಿಂಗೇಶ್ವರನ ದರ್ಶನವನ್ನು ಪಡೆಯೋ ಸಮಯ. ನಾನು, ನನ್ನ ಮಗ ಮತ್ತು ನನ್ನ ಹೆಂಡತಿ ಮೂರು ಜನನೂ ಕೂಡ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಜೊತೆಗೆ ನೀವು ಬನ್ನಿ, ದರ್ಶನವನ್ನು ಪಡೆದುಕೊಳ್ಳಿ. ಎಂಟ್ರೆನ್ಸಲ್ಲಿ ನೀವು ಒಬ್ಬರಿಗೆ ಎರಡು ರೂಪಾಯಿ ಅಂತೇಳಿ ಟಿಕೆಟ್ ಕೊಡ್ತಾರೆ. ಎರಡು ರೂಪಾಯಿ ಕೊಟ್ಟು ಟಿಕೆಟ್ ತೊಗೋಬೇಕು. ನೀವು ಎಷ್ಟು ಜನ ಹೋಗಿರ್ತೀರೋ ಅಷ್ಟು ಜನಕ್ಕೂ ಎರಡೆರಡು ರೂಪಾಯಿ ಟಿಕೆಟ್ ತಗೊಂಡು ಮುಂದೆ ಹೋಗಬೇಕು. ಎಲ್ಲ ದೇವಸ್ಥಾನಗಳಲ್ಲೂ ಇದ್ದಂಗೆ ಇಲ್ಲೂ ಕೂಡ ವಿಶೇಷ ದರ್ಶನ ಏನಾದರೂ ಮಾಡ್ಕೋಬೇಕು ಅಥವಾ ವಿಶೇಷ ಪೂಜೆಗಳನ್ನೇನಾದರೂ ಮಾಡಿಸ್ಬೇಕು ಅಂದರೆ ಐವತ್ತು ರೂಪಾಯಿ ಮತ್ತು ನೂರು ರೂಪಾಯಿ ಕೊಟ್ಟು ಒಂದು ಟಿಕೆಟನ್ನು ತಗೋಬೇಕು. ಆ ಒಂದು ಟಿಕೆಟ್ ತಗೊಂಡು ಇಲ್ಲಿ ಬಂದು ಪೂಜಾರಿಗಳ ಕೈ ಕೊಟ್ಟರೆ ಅವರು ವಿಶೇಷ ಪೂಜೆಯನ್ನು ಮಾಡಿಕೊಡ್ತಾರೆ, ಇಲ್ಲಾಂದರೆ ನಾರ್ಮಲ್ ಪೂಜೆಯನ್ನು ಮಾಡಿಕೊಡ್ತಾರೆ. ನೋಡಿ, ಇದು ಗರ್ಭಗುಡಿಯ ದ್ವಾರ ಬಾಗಿಲು. ಈ ಬಾಗಿಲನ್ನು ದಾಟಿ ನಾವು ಮುಂದೆ ಹೋದರೆ ನೇರವಾಗಿ ಗರ್ಭಗುಡಿ ಒಳಕ್ಕೆ ಹೋಗ್ತೀವಿ. ಈಗ ಯಾರು ಜಾಸ್ತಿ ಜನ ಬರದೇ ಇರೋ ಕಾರಣಕ್ಕೆ ನಮಗೆ ಸುಲಭವಾಗಿ ದೇವಸ್ಥಾನವನ್ನೆಲ್ಲ ನೋಡುವ ಅವಕಾಶ ಸಿಕ್ಕಿದೆ. ಇಲ್ಲ ಅಂದರೆ ನಾವು ಇಲ್ಲಿಗೆ ಬರೋದಕ್ಕೆ ಸುಮಾರು ಒಂದರಿಂದ ಎರಡು ಗಂಟೆ ಕಾಯಲೇಬೇಕಾಗಿರೋ ಪರಿಸ್ಥಿತಿ ಇತ್ತು. ಸದ್ಯ ನಾವು ಹೋಗಿರೋ ವೇಳೆ ಚೆನ್ನಾಗಿರೋದ್ರಿಂದ ನಮಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಲಿಲ್ಲ. ಸೊ ನೋಡಿ, ಈಗ ಶ್ರೀ ಮೈಲಾರ ಲಿಂಗೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆಯೋ ಸಮಯ. ಬನ್ನಿ ನಮ್ಮ ಜೊತೆಗೆ ನೀವು ಕೂಡ ಶ್ರೀ ಮೈಲಾರ ಲಿಂಗೇಶ್ವರ ದರ್ಶನವನ್ನು ಪಡೆದುಕೊಳ್ಳಿ.
ಆಮೇಲೆ ನೈವೇದ್ಯ ಮಾಡ್ತದೆ.
ಇನ್ನು ಈ ದೇವಾಲಯದ ಗರ್ಭಗುಡಿಯಲ್ಲಿ ಸುಮಾರು ನಾಲ್ಕು ಅಡಿ ಎತ್ತರದ ಮಣ್ಣಿನಿಂದ ಮಾಡಿರ್ತಕ್ಕಂಥ ಮೈಲಾರ ದೇವರ ಒಂದು ಮೂರ್ತಿ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ಇದ್ರ ಮುಂದೆ ತಾನೇ ಉದ್ಭವಿಸಿದಂಥ ಒಂದು ಶಿವಲಿಂಗವಿದೆ. ಅದಕ್ಕೆ ಉದ್ಭವ ಶಿವಲಿಂಗ ಅಂತಲೂ ಕರೀತಾರೆ. ಅದು ತಾನಾಗಿಯೇ ಉದ್ಭವಿಸಿರ್ತಕ್ಕಂಥ ಶಿವಲಿಂಗ ಅಂತೇಳಿ ಇಲ್ಲಿನ ಪ್ರತೀತಿ ಇದೆ. ಇನ್ನು ಈ ದೇವರ ಕೈಯಲ್ಲಿ ತ್ರಿಶೂಲ, ಡಮರುಗ, ಖಡ್ಗ ಮತ್ತು ಭಿಕ್ಷಾಪಾತ್ರೆಗಳನ್ನು ಹಿಡಿದುಕೊಂಡಿದೆ. ಇದರ ಕೆಳಭಾಗದಲ್ಲಿ ಮಲ್ಲಾಸುರ ಮತ್ತು ಮಣಿಕಾಸುರರ ರುಂಡಗಳು ಇವೆ. ಇನ್ನು ಮೈಲಾರಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅದೇ ಗಂಗೆಮಾಳಮ್ಮ ದೇವಸ್ಥಾನ. ಈ ದೇವಸ್ಥಾನದ ಸಭಾ ಮಂಟಪದಲ್ಲಿರುವ ಕಂಬಗಳು ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿವೆ. ಇವು ದೇವಾಲಯದ ಪ್ರಾಚೀನತೆಯನ್ನು ಸೂಚಿಸ್ತವೆ. ನೋಡಿ, ದೇವಾಲಯದಲ್ಲಿ ವಿಜಯನಗರ ಅರಸರಾದ ಒಂದು ಮತ್ತು ಎರಡನೇ ದೇವರಾಯರ ಕಾಲದ ಶಾಸನಗಳು ಕೂಡ ಇವೆ. ಅವು ಕ್ರಿಸ್ತಶಕ ನಾನ್ನೂರ ಹನ್ನೆರಡು ಮತ್ತು ಕ್ರಿಸ್ತಶಕ ನಾನ್ನೂರ ನಲವತ್ತಾರರ ಈ ಶಾಸನಗಳು ಗಂಗರಸ ಎಂಬ ಅಧಿಕಾರಿಯ ವಿವಿಧ ಮಂಟಪಗಳನ್ನು ನಿರ್ಮಿಸಿದ ಬಗ್ಗೆ ತಿಳಿಸ್ತಾ ಇದ್ದಾವೆ. ನೋಡಿ, ಇದೇ ಗಂಗಮಾಳಮ್ಮನ ದೇವಸ್ಥಾನ. ಈ ದೇವಸ್ಥಾನ ನಾನು ಆಗಲೇ ಹೇಳ್ದಂಗೆ ಮೈಲಾರಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿಯೇ ಇದೆ.
ಹೋದಲ್ಲಿ ಬಂದಲ್ಲಿ ಮುಂದಲ್ಲಿ ನುಡಿಯಲ್ಲಿ ಆರೋಗ್ಯದಲ್ಲಿ ಕಂಡು ಭಂಡಾರದಯ್ಯ ಕಂಡ್ಬಿಟ್ಟು ನೋಡು, ಕಿವುಗೊಟ್ಟು ಕೇಳು, ಕಷ್ಟ ನಷ್ಟ ಪರಿಹಾರ.
ನಿಮ್ಗೇನಾದರೂ ಕೊಡಬೇಕು ಅನ್ಸಿದ್ರೆ ಹೊರಗಡೆ ತುಂಬ ಜನ ಸಾಲ ಕೂತಿರ್ತಾರೆ, ಅಂಥವ್ರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಮತ್ತು ಆದಷ್ಟು ನಿಮ್ಮ ಕಾಣಿಕೆಗಳೇನಾದರೂ ಇದ್ದರೆ ಕಾಣಿಕೆ ಡಬ್ಬದಲ್ಲಿ ಹಾಕಿ. ಇನ್ನು ಈ ದೇವಸ್ಥಾನದಲ್ಲಿ ಅನೇಕ ಪವಾಡಗಳು ಕೂಡ ನಡೆಯುತ್ತೆ ಅಂತೆ ಎನ್ನುವ ನಂಬಿಕೆ ಕೂಡ ಇದೆ. ಆ ಪವಾಡಗಳು ಕೂಡ ಜಾತ್ರಾ ಸಂದರ್ಭದಲ್ಲಿ ನಡೆಯುತ್ತೆ. ಆ ಪವಾಡದಲ್ಲಿ ಪ್ರಮುಖವಾದಂಥದ್ದು ಈ ಸರಪಳಿ ಹರಿಯುವ ಕಟ್ಟೆ. ನೋಡಿ, ಇಲ್ಲಿ ಸರಪಳಿಗಳನ್ನು ಅಂದರೆ ಈ ಒಂದು ಗೊರವಯ್ಯ ಇರ್ತಾರಲ್ಲ, ಕಾಣಿಕೆ ನುಡಿಯುವಂಥ ಗೊರವಯ್ಯ, ಆ ಗೊರವಯ್ಯನ ಕಾಲಿಗೆ ಬಗಣಿಗೂಟವನ್ನು ಒಡೆದು ಸರಪಳಿಯನ್ನು ಕಟ್ತಾರಂತೆ. ಆ ಕಟ್ಟಿರೋ ಸರಪಳಿಯನ್ನು ಕಾಲಿಂದನೇ ತುಂಡು ಮಾಡುವ ಒಂದು ಪವಾಡ ಇಲ್ಲಿ ನಡೆಯುತ್ತದೆ. ಆ ಪವಾಡದ ಜೊತೆಗೆ ಅದೇ ಕಡುಬಿನ ಕಾಳಗ, ಅಂಬಲಿ ಪ್ರಸಾದ ಮತ್ತು ಭಂಡಾರದ ಪೂಜೆ ಇಲ್ಲಿನ ಪ್ರಮುಖ ಪವಾಡಗಳು ಆಗಿವೆ.
ಇಂತಹ ಪವಾಡಗಳು ನಡೆಯೋದು ಭರತ ಹುಣ್ಣಿಮೆಯಲ್ಲಿ ನಡೆಯುವಂಥ ಜಾತ್ರೆಯಲ್ಲಿ. ಈ ಜಾತ್ರೆ ವಿಶೇಷ ಏನು ಗೊತ್ತಾ ನಿಮಗೆ? ಈ ಜಾತ್ರೆ ಸುಮಾರು ಒಂದು ತಿಂಗಳುಗಳ ಕಾಲ ನಡೆಯುತ್ತೆ. ಆ ಭಾಗದಲ್ಲಿ ಈ ಜಾತ್ರೆ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಜಾತ್ರೆಯಲ್ಲಿಯೇ ಗೊರವಯ್ಯ ಸುಮಾರು ಹದಿನೈದು ಅಡಿ ಎತ್ತರದ ಬಿಲ್ಲನ್ನು ಏರಿ ಭವಿಷ್ಯವನ್ನು ನುಡಿಯುತ್ತ ನುಡಿತಾನೆ. ಅದೇ ಕಾಣಿಕೆ ಅಂತ ಕರೀತಾರೆ. ಈ ಕಾಣಿಕೆ ಮಳೆ, ಬೆಳೆ, ವರ್ಷದ ಭವಿಷ್ಯದ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ ಅಂತೇಳಿ ಇಲ್ಲಿನ ಜನರ ನಂಬಿಕೆ. ಇಲ್ಲಿ ಕಾಯಿಗಳನ್ನ ಅವರೇ ಒಡೆದು ಕೊಡೋದಿಲ್ಲ. ಕಾಯಿ ಒಡೆಯೋದಕ್ಕೆ ಸಪ್ರೇಟಾಗಿ ಒಂದು ಸ್ಥಳ ಇದೆ. ಆ ಸ್ಥಳಕ್ಕೆ ಹೋಗಿ ನಾವು ಕಾಯಿಗಳನ್ನು ಒಡಿಬೇಕು. ಕಾಯಿ ಒಡ್ಕೊಂಡು ನೇರವಾಗಿ ನಾವು ಮತ್ತೆ ನೋಡಿ ಇಲ್ಲಿ ಕೂತಿದ್ದಾರಲ್ಲ, ಇಂಥವ್ರಿಗೆ ಸಹಾಯ ಮಾಡಿ. ಒಳಗಿರೋರಿಗೆ ಅವ್ರಿಗೆಲ್ಲ ಸಹಾಯ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಇಲ್ಲಿ ಕೂತಿರೋರು ಪಾಪ ಒಂದೊತ್ತಿನ ಊಟಕ್ಕೋಸ್ಕರನೋ ಅಥವಾ ತನ್ನ ಮನೆಯ ಜವಾಬ್ದಾರಿಗೋಸ್ಕರನೋ ಕೂತಿರ್ತಾರೆ. ಸೊ ಅಂಥವ್ರಿಗೆ ಸಹಾಯ ಮಾಡುವಾಗ ನಾವು ಹೋಗಿದ್ದು ಗುರುವಾರ ಆದ್ದರಿಂದ ನಮಗೆ ಪ್ರಸಾದವನ್ನು ವಿಸ್ತರಣೆ ಮಾಡ್ತಾಯಿದ್ರು. ಈಗ ನಾವು ನೇರವಾಗಿ ದರ್ಶನ ಮುಗಿಸ್ಕೊಂಡು ನೇರವಾಗಿ ಪ್ರಸಾದ ಸ್ವೀಕರಣೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಈಗ ಕೇಸರಿ ಬಾತ್ ಸ್ಪೆಷಲ್ ಅಂದರೆ ಇಲ್ಲಿ ಕೇಸರಿ ಬಾತ್ ಜೊತೆಗೆ ಬದನೆಕಾಯಿ ಪಲ್ಯ ಕೊಡ್ತಾರೆ. ಇದೆಲ್ಲ ಉತ್ತರ ಕರ್ನಾಟಕದವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಈ ಭಾಗದ ಜನ ಅಂದರೆ ನಮ್ಮ ಬೆಂಗಳೂರು ಭಾಗದ ಅಥವಾ ಮೈಸೂರು ಭಾಗದ ಜನಕ್ಕೆ ಈ ಸ್ವೀಟ್ ಜೊತೆಗೆ ಖಾರ ತಿಂದ ಅಭ್ಯಾಸ ಇರಲ್ಲ. ಸೊ ನನ್ನ ಮಿಸಸ್ ಕೂಡ ಅದೇ ಭಾಗದವಳಾಗಿರೋದ್ರಿಂದ ಅವಳಿಗೆ ಇದೊಂಥರ ವಿಶೇಷ ಆಗಿತ್ತು. ನಾವು ಕೇಸರಿ ಬಾತು ಮತ್ತು ಬದನೆಕಾಯಿ ಪಲ್ಯ ಹಾಕ್ಸ್ಕೊಂಡು ಬಂದು ಟೇಸ್ಟ್ ನೋಡಿದಾಗ ಅವಳು ಹೇಳಿದ್ಲು, ವಾವ್ ಸೂಪರಾಗಿದೆ, ಈ ರೀತಿ ಆಚರಣೆಗಳು ನಮಗೆ ಗೊತ್ತಿಲ್ಲ, ಈ ರೀತಿ ನಾವು ಮಾಡೋದಿಲ್ಲ, ಸ್ವೀಟ್ಗೆ ಬೇರೆ ತುಪ್ಪನೋ ಅಥವಾ ಹಾಲು ಈ ರೀತಿ ಹಾಕ್ಕೊಂಡು ತಿಂತಿದ್ದೀವಿ, ಆದರೆ ಈ ರೀತಿ ಖಾರ ಯಾವತ್ತೂ ತಿಂದಿಲ್ಲ ಅಂತ ಹೇಳ್ತಾ ಇದ್ಲು. ಸಖತ್ತಾಗಿರುತ್ತೆ, ಒಂದ್ಸಲಿ ಟೇಸ್ಟ್ ಮಾಡು ಅಂತ ಹೇಳಿದೆ. ಸೊ ನಮ್ಮ ಕಡೆನೂ ಹಾಗೆ, ನಾವೇನು ಮಾಡೋಕ್ಕಾಗೋದಿಲ್ಲ, ನಮಗೆ ಖಾರ ಇಲ್ಲ ಅಂದರೆ ಏನೂ ತಿನ್ನೋಕ್ಕಾಗೋದಿಲ್ಲ. ಸ್ವೀಟ್ ಆಗಿರಲಿ ಅಥವಾ ಬೇರೆ ಇನ್ಯಾವುದೇ ಇರಲಿ, ಖಾರ ಇರಲೇಬೇಕು. ಸೊ ಇದಕ್ಕಿದೇ ಉದಾಹರಣೆ. ಬನ್ನಿ ಪ್ರಸಾದವನ್ನು ಸ್ವೀಕರಿಸೋಣ. ನೋಡಿ, ತಗೊಳ್ಳಿ, ನೀವು ಸ್ವೀಕಾರ ಮಾಡ್ಕೊಳ್ಳಿ. ಹಾಂ ನೋಡ್ರಿ ಎಕ್ಸ್ಪ್ರೆಷನ್ ಹೆಂಗಿದೆ. ಓಹೋ, ತಿನ್ನು ತಿನ್ನು. ನೋಡಿ, ಕೇಸರಿ ಭಾತನ್ನು ಖಾಲಿ ಮಾಡಿ ಮತ್ತೆ ಅನ್ನ ಸಾಂಬಾರು ಹಾಕ್ಸ್ಕೊಂಡು ಬಂದು ತಿಂದು ನಮ್ಮ ಅಪ್ಪಗೂ ಕೂಡ ಸ್ವಲ್ಪ ತಿನ್ನಿಸಿ ಅಲ್ಲೇ ಸ್ವಲ್ಪ ಆಟ ಆಡಲಿಕ್ಕೆ ಕೈ ಬಿಟ್ವಿ. ಅವ್ನು ನೋಡ್ರಿ ಅವನ ಆರ್ಭಟ ಹೆಂಗೆ ಮಾಡ್ತವನೆ. ಈ ಬೆಂಗಳೂರಲ್ಲಿ ಕೇವಲ ಒಳಗಡೆ ಇದ್ದು ಇದ್ದು ಅವನಿಗೂ ಕೂಡ ತುಂಬ ಬೋರ್ ಆಗಿಬಿಟ್ಟಿತ್ತು ಏನೋ ಪಾಪ. ಅಲ್ಲಿ ಹೋಗಿ ಬಿಟ್ಟ ತಕ್ಷಣ ತುಂಬ ಖುಷಿ ಖುಷಿಯಿಂದ ಆಟ ಆಡಿಕೊಂಡು ತುಂಬ ನಗ್ನಗ್ತಾ ಆಟ ಆಡ್ತಾ ಇದ್ದ. ಸೊ ಅವನ ಆಟ ಆಡಲಿಕ್ಕೆ ಬಿಟ್ಟು ನಾವು ರೆಸ್ಟ್ ಮಾಡಿಕೊಂಡು ಮತ್ತೆ ನಮ್ಮ ಪಯಣವನ್ನು ನಮ್ಮೂರಿನ ಕಡೆ ಬೆಳೆಸ್ತಾ ಇದ್ವಿ. ಸೊ ಹೋಗ್ತಾನೆ ಹುಂಡಿಗಳಿಗೆ ಒಂದಷ್ಟು ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಮತ್ತೆ ನಾವು ಮುಂದಿನ ಪಯಣವನ್ನು ಮಾಡ್ತಾ ಇದ್ದೇವೆ.
ದೇವಸ್ಥಾನದಿಂದ ಹೊರಗಡೆ ಬರಬೇಕಾದ್ರೆ ನನಗೆ ಈ ಒಂದು ದೃಶ್ಯ ಕಣ್ಣಿಗೆ ಬಿತ್ತು. ಅಂದರೆ ಇವು ಚಪ್ಪಲಿಗಳು, ಇವು ಕೇವಲ ಬರೀ ಚರ್ಮದಿಂದನೇ ಮಾಡಿರ್ತಕ್ಕಂಥ ಚಪ್ಪಲಿಗಳು. ನೋಡಿ ಎಷ್ಟೊಂದು ದೊಡ್ಡ ದೊಡ್ಡದಾಗಿ ದೊಡ್ಡ ದೊಡ್ಡದಾಗಿದೆ. ನನಗೆ ಆಶ್ಚರ್ಯ ಆಯಿತು. ನಾನು ಇದೇನು ಅಂತ ಕೇಳಿದಾಗ ಅಲ್ಲಿರ್ತಕ್ಕಂಥ ಸ್ಥಳೀಯರು ನನಗೆ ಒಂದಿಷ್ಟು ಮಾಹಿತಿ ಕೊಟ್ಟರು. ಇದು ಮೈಲಾರಲಿಂಗೇಶ್ವರ ಇವು ಈ ಚಪ್ಪಲಿಗಳನ್ನ ಧರಿಸ್ತಾ ಇದ್ರು ಅಂತೇಳಿ ಅಲ್ಲಿನ ಕೆಲವರು ನನಗೆ ಮಾಹಿತಿಯನ್ನು ನೀಡಿದ್ರು. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ನನಗೆ ಗೊತ್ತಿಲ್ಲ. ನೋಡಿ, ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯ ಮಾಡಿ, ಒಳಗಿರ್ತಕ್ಕಂಥವ್ರಿಗೆ ಅಲ್ಲ ಅಂತ ಹೇಳ್ತಾ ನಾವು ಇವಾಗ ನಮ್ಮ ಜರ್ನಿಯನ್ನು ಮತ್ತೆ ನಮ್ಮೂರಿನ ಕಡೆಗೆ ಸಾಗಿಸ್ತಾ ಇದ್ದೇವೆ. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಮತ್ತು ನಿಮಗೆ ತಿಳಿದಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ ಕಮೆಂಟ್ ಮಾಡಿ ಹೇಳಿ. ನಾನೇನಾದರೂ ಅಥವಾ ತಪ್ಪಾದ ಮಾಹಿತಿಯನ್ನು ನೀಡಿದರೆ ದಯವಿಟ್ಟು ನಮಗೆ ತಿಳಿಸಿ, ಅದನ್ನು ತಿದ್ದುಕೊಳ್ಳೋ ಪ್ರಯತ್ನವನ್ನು ಮಾಡ್ತೇನೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೊಂದು ಈ ಇಂಥದ್ದೇ ಒಂದು ವಿಶೇಷ ವಿಡಿಯೋ ಜೊತೆಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. Until then, take care, bye.